ಹಾಯ್, ಹೆಲೋ, ನಮಸ್ತೆ. ಬಿಗ್ ಬಾಸ್ ನಂತರ ಚಾರ್ಲಿ ಬೆಡಗಿ ಯಾವುದೇ ಹೊಸ ಪ್ರಾಜೆಕ್ಟ್ ಬಗ್ಗೆ ಅನೌನ್ಸ್ ಮಾಡಿಲ್ಲ. ಮತ್ತೆ ಏನ್ ಮಾಡ್ತಿದ್ದಾರೆ sangeetha Sringeri ಎಂಬ ಕೌತುಕ ಸಿಂಹಿಣಿ ಅಭಿಮಾನಿಗಳದ್ದು. ಬಿಸ್ನೆಸ್ ಕಡೆ ಮುಖ ಮಾಡಿದ್ದಾರೆ ನಟಿ. ಹೌದು, sangeetha ಬಿಸ್ನೆಸ್ ವುಮೆನ್ ಆಗೋ ಪ್ಲಾನ್ನಲ್ಲಿದ್ದಂತಿದೆ. sangeetha ಕೈನಲ್ಲಿ ಹಲವು ಸ್ಫಟಿಕದ ಹರಳುಗಳಿದ್ದು, ಆಧ್ಯಾತ್ಮಿಕ ಆಸಕ್ತಿ ಹಾಗೂ ಅಂದುಕೊಂಡಿದ್ದನ್ನ ಸಾಧಿಸಲು ಈ ಹವಳಗಳು ದಾರಿ ತೋರಿಸ್ತಿವೆ. ಇದಕ್ಕೆ ಸಂಬಂಧಪಟ್ಟಂತೆ ಹೊಸ ಕೆಲಸ ಶುರು ಮಾಡೋ ಪ್ಲಾನ್ನಲ್ಲಿದ್ದಾರೆ ಸಿಂಹಿಣಿ. Fitness freak Sangeetha. Bigg Boss ಮನೆಯಲ್ಲಿ ವೇಟ್ ಲಾಸ್ ಆಗಿದ್ದ ನಟಿ ಸದ್ಯ ಫಿಟ್ನೆಸ್ ಕಡೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಗಂಟೆಗಟ್ಟಲೆ ಜಿಮ್ನಲ್ಲಿ ಕಾಲ ಕಳೆಯೋ ನಟಿ ದೇಹವನ್ನ ಹುರಿಗೊಳಿಸಿದ್ದಾರೆ. ಇನ್ನು ಹೊಸ ಹೊಸ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಿರೋ sangeetha Sringeri ಹೊಸ ಭಾವನೆಗಳ ಜೊತೆ ಕಲರ್ಫುಲ್ ಆಗಿ ಹೊಳಿತಿದ್ದಾರೆ. ಆದ್ರೆ ಅಭಿಮಾನಿಗಳ ಆಸೆ ಒಂದೇ, ಆದಷ್ಟು ಬೇಗ sangeetha ಬಣ್ಣ ಹಚ್ಚಲಿ, ತೆರೆಗೆ ಬರಲಿ ಅನ್ನೋದು. ಅವರ ಆಸೆ ಈಡೇರಿಸ್ತಾರ ಸಿಂಹಿಣಿ ಅಂತ ಕಾದು ನೋಡಬೇಕು.